ಆಕೆಗೆ ಕೆನ್ನೆಗೆ ಅರಶಿನ ಕುಂಕುಮಾದಿಗಳನ್ನಿಟ್ಟು ಧೂಪ ದೀಪಾದಿಗಳನ್ನು ಮಾಡಿ ನಂತರದಲ್ಲಿ ಹೋಳಿಗೆಯನ್ನು ಪೊಂಗಲ್ಲನ್ನು ಅವಳಿಗೆ ನೈವೇದ್ಯಕ್ಕಾಗಿ ಇಟ್ಟು ಒಂದು ಮೂರು ಜನ, ಐದು ಜನ, ಒಂಬತ್ತು ಜನ ಮುತ್ತೈದೆಯರನ್ನು ಕರೆದು ಬಾಗಿನವನ್ನಾಗಿ ಕೊಡಬೇಕು. Bagina ಅಂದರೆ ಏನು ಕೊಡ್ತೀರಿ ನೀವು? ಒಂದು ಮರ ತೆಗೆದುಕೊಳ್ಬೇಕು, ಮರದಲ್ಲಿ ಅಕ್ಕಿ ಹಾಕಬೇಕು, ಒಂದು ಬಟ್ಟೆ ವಸ್ತ್ರವನ್ನಿಡಬೇಕು, ಬಳೆ ಬಂಗಾರವನ್ನಿಡಬೇಕು, ಅಕ್ಕಿ, ಬೆಲ್ಲ, ಒಂದು ವೀಳ್ಯದೆಲೆ, ಒಂದು ಒಂದು ಹಣ್ಣು, ಸಣ್ಣದಾದಂಥ ಒಂದು ಕಾಣಿಕೆ ಎಲ್ಲವನ್ನಿಟ್ಟು ಮೂರು ಜನ ಅಥವಾ ಐದು ಜನ ಅಥವಾ ಒಂಬತ್ತು ಜನ ಹೆಂಗಳೆಯರಿಗೆ ಬಾಗಿನವನ್ನು ಕೊಡಬೇಕು. ಒಂದು ಬಾಗಿನವನ್ನು ಗೌರಿಗೆ ಸಮರ್ಪಣೆಯನ್ನು ಮಾಡಬೇಕು. ಒಂದು ಭಾಗ ಒಂದು ಗೌರಿಗೆ ಸಮರ್ಪಣೆ ಮಾಡಿದಂತಹ ಆ ದಾ ಇದನ್ನು ಬ ಎಲ್ಲಿ ಕೊಡಬೇಕು ಅಂತ ಅಂದರೆ ಮಡ್ಲಕ್ಕಿಯನ್ನು, ಆ ಮಡ್ಲಕ್ಕಿ ಯಾವುದೋ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಆ ದೇವಿ ಸಮರ್ಪಣೆಯನ್ನು ಮಾಡಬೇಕು. ಅದು ದೇವಿಯ ನೀವು ಬರೀ ಗೌರಿಗೆ ಸಮರ್ಪಣೆ ಮಾಡಬೇಕು ಅನ್ನೋದೇನಿಲ್ಲ. Gowri Pooje ಮಾಡೋದ್ರಿಂದ ನೀವು ಲಕ್ಷ್ಮೀ ದೇವಸ್ಥಾನ ಇರ್ತದೆ, ಅಲ್ಲಿ ಸಮರ್ಪಣೆ ಮಾಡಿ. ಚಾಮುಂಡಿ ಇರುತ್ತೆ, ಇನ್ನೊಂದು ಸಮರ್ಪಣೆ ಸಮರ್ಪಣೆ ಮಾಡಿ. ಇನ್ನೊಂದು ದೇವರತ್ತೆ ಎಲ್ಲಮ್ಮ ಅಂತ ಇರುತ್ತೆ, ಸಮರ್ಪಣೆ ಮಾಡಿ. ಯಾವುದಾದ್ರೂ ಹೆಣ್ಣು ದೇವಸ್ಥಾನಗಳಿಗೆ ಹೋಗಿ, ಹೆಣ್ಣು ದೇವಸ್ಥಾನ ಅಲ್ಲಿದೆ ಅಂತ ಅಂದರೆ ಅಲ್ಲೋಗಿ ಅದನ್ನು ಆ ದೇವಿಗೆ ಸಮರ್ಪಣೆಯನ್ನು ಮಾಡಬೇಕು. ಅದು ಒಂದು ಲಕ್ಷ್ಮಿಗೆ ಸಮರ್ಪಣೆ ಮಾಡಿದಂತಹ ಒಂದು ಯೋಗ ನಮಗೆ ಸಿಗುತ್ತೆ.